ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ತಾಲೂಕಿನ ಮಣಿಹಾಳ ಸುರೇಬಾನದ ಸುಕ್ಷೇತ್ರವಾದ ಶ್ರೀ ಆತ್ಮಾನಂದ ಪುಣ್ಯಾಶ್ರಮದಲ್ಲಿ ಗುರುದೇವ ಆತ್ಮಾನಂದರು, ತಾಯಿ ದೇವಮ್ಮನವರು ಹಾಗೂ ನಿರಂಜನ ಸ್ವಾಮಿಯವರ ಪುಣ್ಯ ಪುಣ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚಿವ ಅಶೋಕ್ ಪಟ್ಟಣ್ ಹಾಗೂ ಬಿ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕ ಮಲ್ಲಣ್ಣ ಯಾದವಾಡ್ ಹಾಗೂ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನಾಮನಿರ್ದೇಶಿತ ಸದಸ್ಯ ಪರಪ್ಪ ಜಂಗ್ವಾಡ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಷ್ಟೇ ಅಲ್ಲದೆ ಆತ್ಮಾನಂದ ನಗರ, ಮಣಿಹಾಳ ಸುರೇಬಾನ ಸುತ್ತಮುತ್ತಲಿನ ಗ್ರಾಮದ ಜನರೆಲ್ಲ ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪುಣ್ಯೋತ್ಸವದಲ್ಲಿ ಎಲ್ಲರೂ ಸೇರಿ ಭಾಗಿಯಾಗಿ ಈ ಒಂದು ಪುಣ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ದಿನ ಈ ಕಾರ್ಯಕ್ರಮ ವಿಶೇಷವಾಗಿ ಅನ್ಕೊಂತೀನಿ, ಯಾಕಂದ್ರೆ ಬಹಳ ಜನ ಸೇರಿದ್ದಾರೆ. ಬಹಳ ಪ್ರತಿ ವರ್ಷನೂ ಮಾಡೋದಾಗಿ ಈ ಈ ಈ ಈ ತಿಂಗಳು ಕೂಡ ಈ ವರ್ಷ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿ ವರ್ಷ ಇನ್ನ ವಿಜೃಂಭಣೆ ಮಾಡ್ತಾ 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 ಮುಂದೆ ಪ್ರತಿ ವರ್ಷ ಇನ್ನ ವಿಜೃಂಭಣೆ ಇನ್ನ ಇನ್ನೂ ಚೆನ್ನಾಗಿ ಪ್ರತಿ ವರ್ಷ ಇನ್ನೂ ಜಾಸ್ತಿ ಇದಾಗ್ತಾ ಇದೆ. ಆದ್ರಿಂದ ತಾವೆಲ್ಲ ಅವರ ನಮ್ಮ ಆತ್ಮಾನಂದ ಗುರುಗಳ ಆಶೀರ್ವಾದ ಪಡ್ಕೊಂಡು ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳಿ ಎರಡು ಮಾತು ಮುಗಿಸಿ. ನಮಸ್ಕಾರ.
ಎಲ್ಲ ಹಿರಿಯರಲ್ಲೂ ಹಾಗೂ ತಮ್ಮೆಲ್ಲರಲ್ಲಿಯೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಸುಖ ಸ್ವರೂಪರೇ, ಇಲ್ಲಿವರೆಗೂ ಈ ಒಂದು ಸುಖ ಎಣಮ ಯಾಕೆ ಹೇಳಿದರು, ಯಾಕೆ ಇದನ್ನು ನಾವು ಉಚ್ಚಾರ ಮಾಡಬೇಕು, ಯಾಕೆ ಅದನ್ನು ಮನನ ಮಾಡಬೇಕು, ಯಾಕೆ ಅದನ್ನು ಗಟ್ಟಿಗೊಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಇಲ್ಲಿವರೆಗೂ ತಾವು ಕೇಳಿದ್ರು. ಉದ್ದೇಶ ಇಷ್ಟೇ, ಅತ್ಯಂತ ದುಃಖ ನಿವಾರಣೆ, ಪರಮಾನಂದ ಪ್ರಾಪ್ತಿ. ಪ್ರಯೋಜನ ಮತ್ತು ಉದ್ದೇಶ ಏನಂತಂದ್ರೆ ಅತ್ಯಂತ ದುಃಖ ನಿವೃತ್ತಿ, ಪ್ರಯೋಜನ ಏನಪ್ಪಾ ಅಂತಂದ್ರೆ ಪರಮಾನಂದ ಪ್ರಾಪ್ತಿ. ಈ ಒಂದು ಉದ್ದೇಶ ಮತ್ತು ಪ್ರಯೋಜನವನ್ನು ಇಟ್ಟುಕೊಂಡು ನಾವು ಇದನ್ನು ಅನುಸಂಧಾನ ಮಾಡ್ತಾ ಹೋದಾಗ ಮೂರು ಶರೀರ ಬಾಧೆಯನ್ನ, ಮೂರು ಗುಣವೃತ್ತಿಗಳನ್ನ, ಮೂರು ಜೀವಗಳನ್ನ ಮೀರಿ ನಿಲ್ಲಕ್ಕೆ ಬರ್ತೈತೆ. ನಾ ಪ್ರತ್ಯಗಾತ್ಮನೆ ಅಂತ ತಿಳಿದ ಉಳಿದಾಗ ಅವಾಗ ಭವಮಾಲೆ ದೂರ ಆಗತ್ತ, ಅವಾಗ ಅತ್ಯಂತ ದುಃಖ ನಿವಾರಣೆಯಾಗಿ ಪರಮಾನಂದ ಪ್ರಾಪ್ತಿಯಾಗತ್ತ. ಸಾಮಾನ್ಯವಾಗಿ ಜಡಭಾವ ಏನಾಗೈತಲ್ಲ, ಜಡ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರದೊಳಗೆ ಈ ಮೂರು ಶರೀರವನ್ನು ಒಳಗೊಂಡು ನಾವು ಸುಖ ದುಃಖಗಳನ್ನು ಅನುಭವಿಸ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಗುಣಗಳಿಗೆ ಅನುಸಾರವಾಗಿ ರಜೋ ತಮೋ ಸಾತ್ವಿಕ ಗುಣಗಳ ಅನುಸಾರವಾಗಿ ಸುಖ ದುಃಖಗಳನ್ನು ಅನುಭವಿಸ್ತಾ ಇದ್ದೇವೆ. ಸತ್ವ ಪ್ರಧಾನ ಆದಾಗ ಸುಖ ಅನಿಸ್ತೈತಿ, ರಜೋ ಪ್ರಧಾನ ಆದಾಗ ಸುಖ ದುಃಖದ ಸಮ್ಮಿಶ್ರಣ ಆಗತ್ತ, ತಮೋ ಗುಣ ಆದಾಗ ಆ ದುಃಖ ಆಗತ್ತ. ಈ ಗುಣವೃತ್ತಿಗಳನ್ನ ದೂರ ಮಾಡ್ಕೋಬೇಕಂದ್ರ, ಜೀವತ್ರಯದ ದೂರ ಹೊಡಿಬೇಕಂದ್ರ ನಮಗ್ ಮೊದಲನೇ ಬೇಕಾದಂಥದ್ದು ಏನು ಅಂದ್ರೆ ನಾಮಸ್ಮರಣೆನಾರ ಇರ್ಬೋದು, ಅದು ಮಂತ್ರ ಸ್ಮರಣೆನಾರ ಇರ್ಬೋದು, ಯಾವ್ದಾರ ಹಿಡ್ಕೊಂಡು ಅದನ್ನ ಆ ರೂಢಿ ಒಳಗೆ ಹೋಗ್ಬೇಕು. ಸಾಮಾನ್ಯವಾಗಿ ನಮಗೆಲ್ಲ ಮಂತ್ರಗಳು ಏನು ಸೂಚಿಸ್ತಾವೋ, ಏನು ಆ ಎಲ್ಲ ಮಂತ್ರದ ಶಬ್ದಕ್ಕೆ ನಾವು ಏನು ಮಾಡಿಕೊಂಡೇವು ಅಂದ್ರೆ ರೂಪ ಕೊಟ್ಟು ಬಿಟ್ಟೆವು, ಸಂಕೇತಗಳನ್ನು ಇಟ್ಟುಕೊಂಡೆವು. ನರ, ನಾರಾಯಣ, ಶಿವ, ರಾಮ, ಕೃಷ್ಣ, ಇನ್ನೂ ಏನೇನೋ ಇಟ್ಟುಕೊಂಡೇವಲ್ಲ. ಈ ನಾಮಕ್ಕೆ ಒಂದೊಂದು ಕಲ್ಪಿತ ರೂಪಗಳನ್ನ ಆಕಾರಗಳನ್ನ ಇಟ್ಟುಕೊಂಡೇವಂತ ಆ ಸಂಕೇತಗಳು ಏನಕ್ಕವಂದ್ರ ದುಃಖವನ್ನ ತಂದು ಕೊಡ್ತಾವು. ಯಾಕ ಸಂಕೇತ ಮೂಲ ವಸ್ತು ಆಗಲಾರ್ದು. ಆ ಮೂಲ ವಸ್ತುವಿನ ನೆನಪು ನಾವು ಮಾಡ್ಕೋಬೇಕಂದ್ರ ಅದು ಹೆಂಗೈತೆ ಹಂಗ ನೆನಪು ಮಾಡ್ಕೋಬೇಕು ನಾವು. ಅನ್ಯಥಾ ಭಾವನೆಯನ್ನ ಅದರೊಳಗೆ ಉಂಟು ಮಾಡ್ಕೊಂಡಿವಿ ಅಂದ್ರೆ ದುಃಖವನ್ನ ಹೊಂದ್ಬೇಕಾಗತ್ತ. ಅದಕ್ಕೆ ನಿಜಗುಣರು ಕೂಡ ಈ ಭಾವನೆಯನ್ನ ತೆಗೆದು ಹಾಕ್ಬೇಕಂದ್ರೆ ನೀನು ಇದನ್ನು ಮೊದಲೇಕೆ ಈ ನಿನ್ನ ಅಂತಃಕರಣ ದೋಷಗಳನ್ನ ಕಳ್ಕೊ. ಯಾಕಂದ್ರೆ ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ರಾಡಿ ನೀರೊಳಗೆ ಆ ತಳದೊಳಗೆ ಏನೂ ಕಾಣೋದಿಲ್ಲ. ರಾಡಿ ನೀರಿದ್ದಾಗ ತಳದೊಳಗೆ ಏನು ಮುತ್ತು ರತ್ನಗಳಿದ್ರು ಕೂಡ ಅವು ಕಾಣೋದಿಲ್ಲ. ಅವು ಕಾಣಬೇಕಂದ್ರೆ ತಿಳಿ ಆಗ್ಬೇಕು ನೀರು. ಹಂಗೆ ನಮ್ಮ ಅಂತಃಕರಣದೊಳಗೆ ಏನಾಗೈತಿ ಅಂದ್ರೆ ಈ ಕಾಮ ಕ್ರೋಧಾದಿಗಳಂತಕ್ಕಂಥ ಅಲೆ ಮತ್ತ ಅದು ಆ ಗೊಡಗು ಏನಾಗ್ಬಿಟ್ಟೈತಿ ಅಂದ್ರೆ ತಳದಾಗ ಅಲ್ಲಿ ಒಳಗಿರ್ತಕ್ಕಂಥ ಸುಖದ ಅನುಭವವನ್ನ ಉಂಟು ಮಾಡಿಕೊಳ್ಳಿಕ್ಕೆ ಅಡ್ಡಿಯಾಗ್ಯವು. ಅವನ ನಿಧಾನವಾಗಿ ಅವನ ಹೇಗೆ ಅಂತಂದ್ರೆ ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಂಡು ಅಂತಃಕರಣ ದೋಷಗಳನ್ನು ಕಳ್ಕೊಂಡಾಗ ಅಲ್ಲಿ ನಾನೇ ಸುಖರೂಪವಾದಂಥ ಅರುಮಯವಾದಂಥ ಇರುವಂತ ತಿಳ್ಕೊಂಡು ಉಳ್ಕೊಳ್ಳಿಕ್ಕೆ ಬರ್ತೈತೆ ಅಂತ ಮುಮುಕ್ಷುಗಳಿಗೆ ಮೊದಲೇಕೆ ಅಭ್ಯಾಸ ದಶೆ ಒಳಗೆ ಇವನ್ನ ಹಚ್ಚಿದ್ರು.
ಅನ್ಯತಾ ಭಾವದಿಂದ ದೂರ ಮಾಡ ಮಾಡ್ಲಿಕ್ಕೆ, ಜಡಭಾವದಿಂದ, ಸೂಕ್ಷ್ಮ ಭಾವದಿಂದ, ಆ ಕಾರಣ ಭಾವದಿಂದ ದೂರ ಮಾಡಿಕೊಳ್ಳಿಕ್ಕೆ, ಜೀವತ್ರಯದ ದೂರನ್ನ ಗುಣವೃತ್ತಿಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಈ ಜಪ ಆಗ್ಲಿ ನಾಮಸ್ಮರಣೆ ಆಗ್ಲಿ ಹೇಳ್ತಾ ಬಂದು ಅವನ ಇಚ್ಛೆಯಿಂದ ಮಾಡ್ಬೇಕಾಗೈತಿ. ಯಾರೋ ನಾವು ಹಾಗೆ ಯಾರೋ ಅಂತಾರ, ಯಾರೋ ಒತ್ತಾಯಕ್ಕೆ ಮಾಡೋದಲ್ಲ. ಇಚ್ಛೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ ಅಂದದ್ದಾದ್ರೆ ಅದರ ಫಲ ಮಹತ್ವದ್ದೈತಿ. ಇಚ್ಛೆಯಿಂದ ಮಾಡಿದ ಹಾಗೆ ನಾವು ಯಾವ್ದೋ ಕಾಟಾಚಾರಕ್ಕೆ ಮಾಡಿದ್ರೆ ಅದು ಒಂದು ಶಬ್ದನ ಆಗತ್ತೆ ಹೊರತಾಗಿ ಅದರಿಂದ ಏನೂ ಲಾಭ ಇಲ್ಲ. ಇಚ್ಛೆಯಿಂದ ಅರ್ಥ ಮಾಡಬೇಕಾಗೈತಿ. ಆ ಶಬ್ದದ ಅರ್ಥವನ್ನು ಅರ್ಥಾನುಸಂಧಾನ ವೃತ್ತಿ ಒಳಗೆ ತೊಡಗಿದಾಗ ಮಾತ್ರ ನಾನು ಸುಖ ಸ್ವರೂಪನೇ ಅನ್ನೋದಕ್ಕೆ ಅರ್ಥ ಇದೆ. ಯಾಕೆ ಈ ಸುಖ ಶಬ್ದ ಇಟ್ರು ಅಂದ್ರೆ ಸುಖಕ್ಕಾಗಿ ಇಲ್ಲಿವರೆಗೂ ಯಾರು ಯಾವ ಯಾರು ಅದಕ್ಕೆ ರೂಪವನ್ನ ಕೊಟ್ಟಿಲ್ಲ. ಸುಖ ಇದರ ರೂಪವನ್ನು ಬರತ್ ತೋರಿಸ್ರಿ ಅಂತಂದ್ರೆ ಯಾರು ಬರೀದಿಲ್ಲ ರೀ. ರಾಮ ಇದನ್ನು ಬರಿ ಅಂತಂದ್ರೆ ರಾಮದ ರಾಮನ ಚಿತ್ರವನ್ನು ಬರಿ ಅಂತಂದ್ರೆ ರಾಮನ ಚಿತ್ರವನ್ನು ನಾವು ಬರಿತೇವೆ. ನಮ್ಮ ಆ ಇವ ಶಬ್ದವನ್ನು ಹೇಳಿದ್ರೆ ಆ ಶಬ್ದದ ಚಿತ್ರವನ್ನ ಬರೀತಾರ, ಆ ಶಬ್ದಕ್ಕೆ ಸೂಚಿಸುವಂತ ಆ ಚಿತ್ರವನ್ನ ಬರೀತಾರ. ಅದೇ ಸುಖದ ಶಬ್ದಕ್ಕೆ ರೂಪವನ್ನು ಬರೆದು ಕೊಡ್ರಿ ಗೌಡ್ರ ಸರ ಅಂತಂದ್ರೆ ಬರೀತಾರನು ಅಂತಂದ್ರೆ ಇದು ಕಲ್ಪನೆಗೆ ನಿಲುಕಲಾರದಂತ ಶಬ್ದ, ಕಲ್ಪನೆ ಮಾಡಿಕೊಳ್ಳಿಕ್ಕೆ ಬರುವಂತ ಶಬ್ದ. ಯಾರು ಈಗಲ್ಲ ಹಿಂದಲ್ಲ ಮುಂದೂ ಕೂಡ ಇದಕ್ಕೆ ಯಾರು ಈ ಶಬ್ದಕ್ಕೆ ಆಕಾರವನ್ನ ಕಲ್ಪಿಸ್ಲಿಕ್ಕೆ ಬರುದಿಲ್ಲ. ಯಾಕಂದ್ರೆ ಇದು ಎಲ್ಲರ ಅನುಭವ ಐತಿ, ಎಲ್ಲರ ಅನುಭವ ಐತಿ, ಎಲ್ಲರಿಗೂ ಬೇಕಾದದ್ದು. ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಕೂಡ ಏನ್ ಬೇಕಾಗೈತಿ ಅಂತಂದ್ರೆ ಸುಖನ ಬೇಕಾಗೈತಿ. ಸುಖದ ಹೊರತಾಗಿ ಇನ್ನೊಂದು ಏನೂ ಬೇಡೋದಿಲ್ಲ. ನಾವು ನಾವು ಎಷ್ಟು ಪೂರ್ತಿ ಪುಣ್ಯಕ್ಷೇತ್ರಗಳನ್ನ ತೀರ್ಥಕ್ಷೇತ್ರಗಳನ್ನ ಅಲದ್ರೂ ಕೂಡ ಏನ್ ಬೇಡ್ತೇವಪ್ಪ ಅಂತಂದ್ರೆ ಸುಖನ ಬೇಡ್ತೇವೆ, ಬೇರೆ ಏನು ಬೇಡ ಅಂತ ಕೇಳ್ತೇವೆ. ಸುಖ ಕೂಡ ಏನ ದುಃಖ ಕೊಡೋ ಅಂತ ಕೇಳ್ತೇವನ ನಾವು ಅಂತಂದ್ರೆ ಇಲ್ಲ, ನಿವ್ವಳ ಸುಖನ ಬೇಕು. ಅದಕ್ಕ ಹುಡುಕ್ಯಾಡಿ ಈ ಶಬ್ದವನ್ನ ಅಜ್ಜವ್ರಿಟ್ಟ ಅದು ನಿನ್ನ ಸ್ವರೂಪನ ಐತಿಪ್ಪ, ನಿನಗನ್ಯವಾಗಿಲ್ಲದು ಆ ಸುಖ, ನಿನಗನ್ಯವಾಗಿಲ್ಲದು. ಹೇಗೆ ಕಸ್ತೂರಿ ಮೃಗಕ್ಕೆ ಅನ್ಯವಾಗಿ ಅದು ಸುವಾಸನೆ ಇಲ್ಲೋ, ಆ ಕಸ್ತೂರಿ ಮೃಗದ ನಾಭಿ ಒಳಗ ಆ ಸುವಾಸನೆ ಐತೋ, ಹಾಗೆ ನಿನ್ನೊಳಗ ಆ ಸುಖ ಐತಿಪ್ಪ, ನಿನಗನ್ಯವಾಗಿ ಸುಖ ಇಲ್ಲ. ಅದನ್ನ ನಿನ್ನೊಳಗ ಅನುಭವದಿಂದ ನೋಡ್ಕೋ. ನಿನ್ನೊಳಗ ಅನುಭವದಿಂದ ನೋಡ್ಕೊಳ್ಳಿಕ್ಕೆ ಬಹಿರಂಗದ ಈ ತೋರಿಕೆ ಜಡಭಾವವನ್ನು ನೀಗಿ ಅದನ್ನ ಅನುಭವದಿಂದ ಕಂಡುಕೊಂಡ ಮಾತ್ರ, ಸತ್ಯದ ಅನುಭವ ಆದಾಗ ಮಾತ್ರ ನೀ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದವನ್ನ ಹೊಂದಲಿಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಈ ಸುಖಾಯ ನಾಮದ ಸ್ಮರಣೆಯನ್ನು ಮಾಡ್ಲಿಕ್ಕೆ ಹೇಳಿದ್ರು.
ಅಂತ ಒಂದು ಸುಖ ನಮ್ಮ ಶಿವತೃಷಗಳು, ಹೌದನ್, ಸುಖ ದುಃಖಗಳು, ಹುಟ್ಟು ಸಾವುಗಳ ಚಿಂತೆ, ಇವ್ರು ಕಳ್ಕೋಬೇಕಂದ್ರೆ ಏನಾರ ಏನ್ ನೆನಪು ಮಾಡ್ಕೊಂತ ಕುಂತ್ರೆ ಹೊಕ್ಕೈತಿ ಅಂತಂದ್ರೆ ನನ್ನ ಇರುವನ್ನ ನಾನು ಸದಾ ಸ್ಮರಣೆ ಮಾಡ್ತಾ ಹೋದಾಗ ಹಶು ತೃಷಗಳ ಭಾವ ಇಲ್ಲ, ನಿದ್ರೆ ನೀರಡಿಕೆಗಳ ಭಾವ ಇಲ್ಲ, ಹುಟ್ಟು ಸಾವುಗಳ ಬಗ್ಗೆ ಚಿಂತೆ ಇಲ್ಲ. ಇವನ್ನೆಲ್ಲ ಕಳ್ಕೊಂಡಾಗ ಹೇಗದೆ ಅಂತಂದ್ರ ಸುಖರೂಪನ ನೀನದಿ. ಅಂತ ಆನಂದವನ್ನ ಅನುಭವಿಸ್ಲಿಕ್ಕೆ ಬಂದಂತ ಮನುಷ್ಯ ಜನ್ಮವನ್ನ ನಾವು ಎದಕ್ಕಾಗಿ ಕಳೆಯಕತ್ತೀವಂತ ವಿಚಾರ ಮಾಡಿ ನೋಡಿದ್ರೆ ಅದಕ್ಕೆ ಪ್ರಶ್ನೆ ಮಾಡ್ತಾರ ಅವರು ನಿಜಗುಣರು. ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನು, ಕೆಡುವ ಕಾಯದ ಮೋಹನು ಮಾಣಿ ಮನುಜ. ಕೆಟ್ಟ ಹೋಗ್ತಕ್ಕಂತ ಕಾಯ ಐತಿಪ್ಪ ಇದು. ಇದನ್ನು ಪಡೆದು ಬಂದ್ಮೇಲೆ ನೀ ಏನ್ ಮಾಡಾಕತ್ತಿ? ಬರೇ ದನ ಕನಕ ವಸ್ತ್ರ ಒಡವೆ ಈ ವಾಹನ ವಿತ್ತಾಪ ಇವದ್ರೊಳಗೆ ಕಾಲ ಕಳೆಯಕತ್ತಿಯಲ್ಲ. ಶ್ರೀಮಂತರನ್ನ ಕೇಳಿ ನೋಡು, ಸುಖದಿಂದ ಅದಾರನ ಅಂತಂದ್ರ ಅವ್ರಿಗೂ ಸುಖ ಇಲ್ಲ. ಬಡವ ಕೇಳಿ ನೋಡು, ಅವ್ರಿಗೂ ಸುಖ ಇಲ್ಲ. ಅಧಿಕಾರಿ ಕೇಳಿ ನೋಡು, ಅವ್ರಿಗೂ ಸುಖ ಇಲ್ಲ. ರಾಜ್ಯಪಾಲ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ವಿಶ್ವದ ಪತಿ ಆದ್ರೂ ಕೂಡ ನಿನ್ನ ಸುಖ ಇಲ್ಲ. ಸುಖ ಯಾವಾಗ ಐತೆ ಅಂದ್ರೆ ನೀನ ನೀನಾಗಿದ್ದಾಗ ಸುಖ ಐತಿ. ನೀನ ನೀನಾಗಿರುವಂತ ವಿಚಾರವನ್ನ ಸತತ ಎಡೆಬಿಡದೆ ಮಾಡ್ಬೇಕಾಗೈತಿ. ನಾವು ಬಂದದ ಉದ್ದೇಶ ಅದಕ್ಕಾಗಿ, ಬೇರೆ ಏನೂ ಮಾಡ್ಬೇಕಾಗಿಲ್ಲ ಇಲ್ಲಿ ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ. ಅದಕ್ಕೆ ಅವ್ರು ನೆನಪಿಸ್ತಾರ ನಮ್ಮ ಕರ್ತವ್ಯವನ್ನ. ಮನುಷ್ಯರಾಗಿ ಹುಟ್ಟಿ ಬಂದ್ಮೇಲೆ ನಾವು ಏನ್ ಮಾಡ್ಬೇಕಾಗೈತೆ ಅಂದ್ರೆ ಆ ಪರಮುಕ್ತಿಯ ಸುಖವನ್ನು ಹೊಂದಬೇಕಾಗೈತೆ. ಯಾಕಂದ್ರೆ ಇದು ಉಪಾಧಿ ಬಂದದ್ದು ಅದರ ಸಲುವಾಗಿ. ಬೇರೆ ಉಪಾಧಿಯನ್ನು ಪಡೆದು ಬಂದ್ರೆ ಅದನ್ನು ಅಲ್ಲಿ ಇಪ್ಪತ್ತೊಂದೊಂದು ಲಕ್ಷ ಜೀವರಾಶಿಗಳು, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಮನುಷ್ಯ ಜನ್ಮ ಅಂತಕ್ಕಂಥದ್ದು, ಈ ಉಪಾಧಿ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದಂಥದ್ದು. ಅಂತ ಉಪಾಧಿಯನ್ನ ನಾವು ಎದಕ್ಕಾಗಿ ಉಪಯೋಗ ಮಾಡಕ್ ಅನ್ನಕತ್ತೇವೆ ಅಂದ್ರೆ ಈ ಕಾಮ ಕ್ರೋಧಾದಿಗಳಿಗಾಗಿ ಬಲೆ ಬಿದ್ದು ಅದನ್ನ ಅದಕ್ಕಾಗಿ ಉಪಯೋಗ ಮಾಡ್ಕೊಳಕತ್ತೇವಂತನ ನಮಗೆ ಏನಾಗೈತಿ ಅಂದ್ರೆ ದುಃಖ ದುಮ್ಮಾನಗಳಿಂದ ನರಳಾಕತ್ತೇವು. ಈ ದುಃಖ ದುಮ್ಮಾನಗಳಿಂದ ನಾವು ಪಾರಾಗ್ಬೇಕಂದ್ರೆ ಸದಾ ಆ ಚಿಂತನೆ ಒಳಗೆ ನಾವು ತೊಡಗಿದ ಮಾತ್ರ ಈ ನಮ್ಮ ಈ ಮನುಷ್ಯ ಶರೀರವನ್ನು ಪಡೆದು ಬಂದದ್ದಕ್ಕೂ ಸ್ವಾರ್ಥಕ ಆಗತ್ತ. ಇದರ ಲಾಭವನ್ನ ನಾವು ಮಾಡಿಕೊಂಡು ಈ ಜನ್ಮದೊಳಗ.